ಮೋದಿಯವರೇ ಬೇಕಿದೆ.
ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯಲ್ಲಿ ಲಭ್ಯ ಆಗುತ್ತೆ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಸರ್ಚ್ ಮಾಡಿದ್ರೆ ಜ್ಞಾನವೇ ಯಶಸ್ಸಿನ ಮೆಟ್ಟಿಲು ಅನ್ನುವಂಥ ಟ್ಯಾಗ್ಲೈನ್ ಇದೆ. ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವೇನಾದರೂ ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇದ್ದರೆ VA, PDO ಅಥವಾ ಇತರೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ನೀವು ಅದಕ್ಕೆ ಜಾಯಿನ್ ಆಗಿ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ನಂಬರ್ನ ಸಂಪರ್ಕ ಮಾಡಿ. ಮುಂಬರುವಂಥ ಎಲ್ಲ ಪರೀಕ್ಷೆಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ KPSC ನಡೆಸಿದಂಥ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಕಳೆದ ತರಗತಿಗಳಲ್ಲಿ ಕ್ವಶನ್ ಪೇಪರ್ ಕೋಡು 94, 96 ಇವೆರಡನ್ನ ಮುಗಿಸಿದ್ದೆ. ಇವತ್ತು ಕ್ವಶನ್ ಪೇಪರ್ ಕೋಡು 101. ಇದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಡೆಪ್ಯೂಟಿ ಡೈರೆಕ್ಟರ್ DD ಪೋಸ್ಟ್ಗೆ ನಡೆದಂಥ ಎಕ್ಸಾಮು. ನಿಮಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಗೆ ಹೆಚ್ಚು ಉಪಯುಕ್ತವಾಗುವಂಥ ಒಂದು ಪ್ರಶ್ನೆ ಪತ್ರಿಕೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಆಡಿಯೋ ಮತ್ತು ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ ಅಂತ ಹೇಳಿದ್ರೆ ತರಗತಿಯನ್ನು ಆರಂಭ ಮಾಡ್ತೀನಿ. Okay, thank you. Question number 1. ಬೇಂದ್ರೆಯವರ ಈ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು.
ನಾದಲೀಲೆ, ನಾಲ್ಕು ತಂತಿ, ಗರಿ, ಒಲವೇ ನಮ್ಮ ಬದುಕು, ಈ ನಾಲ್ಕು ಕವನ ಸಂಕಲನಗಳು. ಕವನ ಸಂಕಲನಗಳು ಪ್ರಕಾರವನ್ನು ಕೇಳಿದಾಗ ನಿಮಗೆ ಬೇಕಾಗುತ್ತೆ, ನೋಟ್ ಮಾಡ್ಕೊಳ್ಳಿ. ನಾದಲೀಲೆ, ನಾಲ್ಕು ತಂತಿ, ಗರಿ, ಒಲವೇ ನಮ್ಮ ಬದುಕು ಕವನ ಸಂಕಲನಗಳು. ಎಲ್ಲವೂ ದರಾ ಬೇಂದ್ರೆಯವರ ಕವನ ಸಂಕಲನಗಳು. ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ? ನಾಲ್ಕು ತಂತಿ ಕೃತಿಗೆ ಅಥವಾ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಕ್ವಶನ್ ನಂಬರ್ 2, ಇಂಗ್ಲಿಷ್ ಗೀತಗಳು ಅಂತ ಇದೆ, ಅದು ಇಂಗ್ಲಿಷ್ ಗೀತೆಗಳು ಇವರ ಕೃತಿ. ಇಂಗ್ಲಿಷ್ ಗೀತೆಗಳು ಅಂತ ಹೆಸರಿದ್ರು ಇದರಲ್ಲಿ ಇರ್ತಕ್ಕಂಥದ್ದೆಲ್ಲ ಕನ್ನಡ ಪದ್ಯಗಳು ಅಥವಾ ಕನ್ನಡ ಕವನಗಳು. ಇಂಗ್ಲಿಷ್ ಗೀತೆಗಳು ಕವನ ಸಂಕಲನ. ತೀನಂಶ್ರೀ, BM Shri, Govinda Pai ಅಥವಾ ಎಂ ಗೋವಿಂದ ಪೈ, ಚನ್ನವೀರ ಕಣವಿ. ಈ ಮೂಲ ಪುಸ್ತಕವನ್ನು ತೋರಿಸ್ತಾ ಇದೀನಿ ನೋಡಿ, ಇಂಗ್ಲಿಷ್ ಗೀತೆಗಳು BM Shri ಅಥವಾ BM Srikantaiah. ಆ ಪುಸ್ತಕದಲ್ಲಿರ್ತಕ್ಕಂಥ ಕವನಗಳು ನಿಮಗೇನಾದರೂ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಲಿ ಅತಿ ಕಠಿಣವಾದಂಥ ಪ್ರಶ್ನೆಗಳನ್ನ ಕೇಳ್ಬೋದು. ಇಲ್ಲೇನು ಕವನಗಳಿದಾವಲ್ಲ, ಇದರಲ್ಲಿ ಬಹುತೇಕ ಕವನಗಳು ಅನುವಾದದ ಕವನಗಳು, ರೂಪಾಂತರದ ಕವನಗಳು, 2ರಿಂದ 3 ಮಾತ್ರ ಸ್ವತಂತ್ರ ಕವಿತೆಗಳು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಕಾಣಿಕೆ ಒಟ್ಟು 63 ಕವನಗಳು. ಇದರಲ್ಲಿ ಪ್ರಾರ್ಥನೆ ತುಂಬ ಪ್ರಮುಖವಾದಂಥದ್ದು. ಇಂಗ್ಲಿಷ್ ಗೀತೆಗಳು ಇವರ ಕೃತಿ BM Shri ಅಥವಾ BM Srikantaiah. ಮೂರನೇ ಪ್ರಶ್ನೆ, ಇವರು ದಲಿತ ಲೇಖಕರು. ಸಿದ್ಧಲಿಂಗಯ್ಯ ಲಂಕೇಶ್, ದೇವನೂರು ಮಹಾದೇವ ಚಂದ್ರಶೇಖರ ಕಂಬಾರ, ದೇವನೂರು ಮಹಾದೇವ ಸಿದ್ಧಲಿಂಗಯ್ಯ, ಸಿದ್ಧಲಿಂಗಯ್ಯ ಗೋಪಾಲಕೃಷ್ಣ ಅಡಿಗರು. ದಲಿತ ಪಂಥಕ್ಕೆ, ದಲಿತ ಬಂಡಾಯ ಪಂಥಕ್ಕೆ ಸೇರಿದಂಥ ಸಾಹಿತಿಗಳು ಅಥವಾ ಲೇಖಕರು.
ಸಿದ್ಧಲಿಂಗಯ್ಯ ಮತ್ತು ಲಂಕೇಶ್, ದೇವನೂರು ಮಹಾದೇವ ಮತ್ತು ಚಂದ್ರಶೇಖರ್ ಕಂಬಾರ, ದೇವನೂರು ಮಹಾದೇವ ಮತ್ತು ಸಿದ್ಧಲಿಂಗಯ್ಯ, ಸಿದ್ಧಲಿಂಗಯ್ಯ ಮತ್ತು ಗೋಪಾಲಕೃಷ್ಣ ಅಡಿಗರು. ಇವರುಗಳಲ್ಲಿ ದೇವನೂರು ಮಹಾದೇವ ಅವರು ಮತ್ತು ಸಿದ್ಧಲಿಂಗಯ್ಯ ಅವರು ದಲಿತ ಲೇಖಕರು. ನಾಲ್ಕನೇ ಪ್ರಶ್ನೆ, ಪೆತ್ತ ಜಯನ್ ಮೊದಲಿಗೆ ಈ ಶಬ್ದ ಕನ್ನಡದ ಯಾವ ಶಾಸನದಲ್ಲಿ ಕಂಡುಬರುತ್ತದೆ? ಬದಾಮಿ ಶಾಸನ, ಕಪ್ಪೆ ಅರಭಟ್ಟನ ಶಾಸನ. ಬದಾಮಿ ಶಾಸನ ಮತ್ತು ಕಪ್ಪೆ ಅರಭಟ್ಟನ ಶಾಸನ. ಬದಾಮಿ ಶಾಸನ ಅಥವಾ ಕಪ್ಪೆ ಅರಭಟ್ಟನ ಶಾಸನ ಅಥವಾ ತೆಕ್ಕುಕೋಟೆ ಶಾಸನ. ಶ್ರವಣಬೆಳಗೊಳ ಶಾಸನ, ಸಾಕಷ್ಟು ಶಾಸನಗಳಿದ್ದಾವೆ. ಅದರಲ್ಲಿ ಒಂದು ಸುಮಾರು 7ನೇ ಶತಮಾನದಲ್ಲಿರ್ತಕ್ಕಂಥ ನಂದಿಸೇನ ಮುನಿಯ ನಿಷಧಿ ಶಾಸನ ತುಂಬ ಪ್ರಮುಖವಾದಂಥದ್ದು. ಇನ್ನೊಂದು ಬುಕ್ಕರಾಯನ ಧರ್ಮ ಸಮನ್ವಯ ಶಾಸನ, ಬುಕ್ಕರಾಯನ ಧರ್ಮ ಸಮನ್ವಯ ಶಾಸನ. ಹಲ್ಮಿಡಿ ಶಾಸನ ಕ್ರಿಸ್ತಶಕ 450ರಲ್ಲಿ ರಚನೆಯಾದಂಥದ್ದು. ಪೆತ್ತ ಜಯಾನ್ ಅಂತ ಇರುತ್ತೆ, ಕೆಲವೊಂದು ಕಡೆ ಪೆತ್ತ ಜಯಾನ್ ಅಂತ ಇರುತ್ತೆ. ಇವೆರಡು ಒಂದೇ ಅಂತ ನೀವು ಭಾವಿಸ್ಕೊಳ್ಳಿ. ಬದಾಮಿ ಶಾಸನ ಅಥವಾ ಕಪ್ಪೆ ಅರಭಟ್ಟ ಶಾಸನ ಕನ್ನಡದ ಮೊದಲ ತ್ರಿಪದಿ ಶಾಸನ. ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ. ಮೊದಲ ಶಾಸನ ಹಲ್ಮಿಡಿ ಶಾಸನ. ತಮಟಕಲ್ಲು ಶಾಸನ, ತಮಟಕಲ್ಲು ಶಾಸನ ಅಥವಾ ಗುಣಮಧುರಾಂಕನ ಶಾಸನ ಕನ್ನಡದ ಮೊದಲ ಪದ್ಯ ಶಾಸನ. ಆನ್ ಪೂರ್ವದ ಹಳಗನ್ನಡ ಸರ್. ಇಲ್ಲಿ ನಿಮಗೆ ಗಮನದಲ್ಲಿರಲಿ, ಈ ಥರ ಪ್ರಶ್ನೆ ಕೊಡ್ತಾರೆ, ಹಿಂದೆ ಕೊಟ್ಟಿದ್ದಾರೆ. ಪೆತ್ತ ಜಯಾನ್ ಎಂಬುದು ಯಾವ ಕಾಲಘಟ್ಟಕ್ಕೆ ಸೇರಿದ್ದು? ಪೂರ್ವದ ಹಳಗನ್ನಡ, ಬಿ ಹಳಗನ್ನಡ. ಇದು ಪೂರ್ವದ ಹಳಗನ್ನಡಕ್ಕೆ ಸೇರಿದಂಥದ್ದು. ಹಲ್ಮಿಡಿ ಶಾಸನದಲ್ಲಿ ಬಳಕೆ ಆಗಿದೆ ಅಂದರೆ ಹಲ್ಮಿಡಿ ಶಾಸನದ ಕಾಲಘಟ್ಟ ಪೂರ್ವದ ಹಳಗನ್ನಡ.
ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆ ಈ ವರ್ಗಕ್ಕೆ ಸೇರುತ್ತದೆ. ಗದ್ಯಕತೆ, ಚಂಪು ಕಾವ್ಯ, ಅಲಂಕಾರ ಗ್ರಂಥ, ಪದ್ಯಗಳು. ಕವಿರಾಜ ಮಾರ್ಗ ಅಲಂಕಾರ ಗ್ರಂಥ. ಚಂಪು ಕಾವ್ಯಗಳು ಸಾಕಷ್ಟಿವೆ. ಪಂಪನ ಆದಿಪುರಾಣ, ವಿಕ್ರಮಾರ್ಜುನ ವಿಜಯ ಇತ್ಯಾದಿ ಕೃತಿಗಳು. ವಡ್ಡಾರಾಧನೆ ಗದ್ಯ ಗ್ರಂಥ. ವಡ್ಡಾರಾಧನೆಯಲ್ಲಿ ಒಟ್ಟು 19 ಕಥೆಗಳಿವೆ. ಈ 19 ಕಥೆಗಳಲ್ಲಿ ಉಪಕಥೆಗಳು, ಉಪಕಥೆಗಳ ಒಳಗಡೆ ಮತ್ತೆ ಕಥೆಗಳು, ಮತ್ತೆ ಉಪಕಥೆಗಳು, ಈ ರೀತಿ ಬರೋದ್ರಿಂದ ಕಥೆಗಳ ಗುಚ್ಛ ಅಂತಲೂ ಅದನ್ನು ಕರೀತಾರೆ. ಇನ್ನೊಂದು ವಡ್ಡಾರಾಧನೆ ಉಪಸರ್ಗಗಳ ಕೇವಲಿಗಳ ಕತೆ. ಉಪಸರ್ಗ ಕೇವಲಿಗಳ ಕತೆ. ಕೇವಲಿ ಅಂದರೆ ಜೈನ ಎತ್ತಿ, ಉಪಸರ್ಗ ಅಂದರೆ ತೊಂದರೆ. ಆ ತೊಂದರೆಗಳನ್ನು ಗೆದ್ದು ಬರುವಂಥ ಕತೆಗಳಿದ್ದಾವೆ. ಇದಕ್ಕೆ ಉತ್ತರ ಆಪ್ಷನ್ ಎ ಗದ್ಯ ಕತೆ. ಆರನೇ ಪ್ರಶ್ನೆ, ಕನ್ನಡದ ಮೊದಲನೇ ಛಂದಶಾಸ್ತ್ರಪರವಾದ ಛಂದೋಂಬುದಿಯ ರಚನೆಕಾರರು ಯಾರು ಅಂತ. ಕವಿರಾಜ ಮಾರ್ಗ ಕನ್ನಡದ ಮೊದಲ ಅಲಂಕಾರ ಗ್ರಂಥ. ಛಂದೋಂಬುದಿ ಕನ್ನಡದ ಮೊದಲ ಛಂದೋ ಗ್ರಂಥ, ಛಂದಸ್ಸನ್ನ ಕುರಿತ ಗ್ರಂಥ. ಶಬ್ದಮಣಿ ದರ್ಪಣ ಕೇಶಿರಾಜ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಚಂದ್ರರಾಜನ ಮದನ ತಿಲಕ ಕನ್ನಡದ ಮೊದಲ ಕಾಮಶಾಸ್ತ್ರವನ್ನು ಕುರಿತಂತ ಕೃತಿ. ಒಂದನೇ ನಾಗವರ್ಮನ ಕೃತಿ ಛಂದೋಂಬುದಿ. ಈತನ ಇನ್ನೊಂದು ಕೃತಿ ಕರ್ನಾಟಕ ಕಾದಂಬರಿ ಅಥವಾ ಕರ್ನಾಟಕ ಕಾದಂಬರಿ. ಕಾದಂಬರಿ ಕಾದಂಬರಿ ಅಂತ ಹೆಸರಿನಿಂದ ಇದು ಗದ್ಯ ಅಲ್ಲ, ಚಂಪು ಕಾವ್ಯ. ಕಾದಂಬರಿ ಅನ್ನೋದು ಪಾತ್ರ.
Question number 7, ನಾಗಚಂದ್ರನ ಪಂಪರಾಮಾಯಣವನ್ನು ಮತ್ತೊಂದು ಹೆಸರಿನಿಂದ ಕರೆಯಲಾಗುತ್ತದೆ. ಆದಿಪುರಾಣ, ಪಂಪ, ಚಂಪು ಕೃತಿ, ಕನ್ನಡದ ಮೊದಲ ಕಾವ್ಯ. ಆದಿಪುರಾಣಕ್ಕಿಂತ ಮೊದಲೇ ಕವಿರಾಜ ಮಾರ್ಗ, ವಡ್ಡಾರಾಧನೆಗಳು ರಚನೆಯಾಗಿದ್ದರು. ಕವಿರಾಜ ಮಾರ್ಗ ಕಾವ್ಯ ಅಲ್ಲ, ಅದೊಂದು ಅಲಂಕಾರ ಗ್ರಂಥ. ವಡ್ಡಾರಾಧನೆ ಕಾವ್ಯ ಅಲ್ಲ, ಅದೊಂದು ಗದ್ಯ ಗ್ರಂಥ. ಹಾಗಾಗಿ ಪಂಪನ ಆದಿಪುರಾಣವೇ ಕನ್ನಡದ ಮೊದಲ ಕಾವ್ಯ. ಆ ಕಾರಣದಿಂದಲೇ ಪಂಪನನ್ನ ಕನ್ನಡದ ಆದಿಕವಿ ಅಂತ ಕರೆಯೋದು. ಗದಾಯುದ್ಧ, ಇದ್ರ ಇನ್ನೊಂದು ಹೆಸರು ಸಾಹಸ ಭೀಮ ವಿಜಯಂ. ಕರ್ತೃ ರನ್ನ, ಚಂಪು ಕೃತಿ. ಚಾವುಂಡರಾಯ ಪುರಾಣ ಎರಡಿದಾವೆ. ಸಾರಿ, ಚಾವುಂಡರಾಯ ಇಬ್ಬರಿದ್ದಾರೆ. ಮೊದಲನೇ ಚಾವುಂಡರಾಯ ಮತ್ತು ಎರಡನೇ ಚಾವುಂಡರಾಯ. ಒಂದು ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಅಂತ ಕೃತಿ ಇದೆ. ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ. ತ್ರಿಷಷ್ಟಿ ಅಂದರೆ 63 ಜನ ಶಲಾಕಾ ಪುರುಷರ ಬಗ್ಗೆ ಇರುವಂಥದ್ದು ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ. ಅದ್ರ ಕರ್ತೃ ಚಾವುಂಡರಾಯ. ಚಾವುಂಡರಾಯ ಈ ಕಾರಣದಿಂದಲೇ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣವನ್ನು ಚಾವುಂಡರಾಯ ಪುರಾಣ ಅಂತ ಕರೀತಾರೆ. ಈ ಚಾವುಂಡರಾಯ ಆದಮೇಲೆ ಮತ್ತೆ ಒಂದು ಶತಮಾನಗಳ ನಂತರ ಇನ್ನೊಬ್ಬ ಚಾವುಂಡರಾಯ ಇದ್ದಾನೆ. ಆತನ ಕೃತಿ ಲೋಕೋಪಕಾರ. ಸ್ಟಕ್ ಆಗ್ತಿದೆಯಾ? ಸ್ಟಕ್ ಆಗ್ತಿದೆಯಾ? ಓಕೆ. ವೈಶಂಪಾಯನ ಸರೋವರ ಉಲ್ಲೇಖ ಗದಾಯುದ್ಧ. ಗದಾಯುದ್ಧದಲ್ಲೂ ಬರುತ್ತೆ, ಬೇರೆ ಕಾವ್ಯಗಳಲ್ಲೂ ಬರುತ್ತೆ. ರಾಮಚಂದ್ರ ಚರಿತ ಪುರಾಣ ನಾಗಚಂದ್ರ, ಇದು ಚಾವುಂಡರಾಯ ಪುರಾಣ ಗದ್ಯ. ನಾಗಚಂದ್ರ, ಇದು ಚಂಪು ಕಾವ್ಯ. ನಾಗಚಂದ್ರನ ಕೃತಿ ರಾಮಚಂದ್ರ ಚರಿತ ಪುರಾಣ, ಅದನ್ನು ನಾವು ಪಂಪರಾಮಾಯಣ ಅಂತ ಕರಿತೀವಿ.
ಎಂಟನೇ ಪ್ರಶ್ನೆ, ಬದಾಮಿಯ ಕಪ್ಪೆ ಅರಭಟ್ಟನ ಶಾಸನ ಯಾವ ಶತಮಾನದ್ದು? ಬದಾಮಿಯ ಶಾಸನ, ಕಪ್ಪೆ ಅರಭಟ್ಟನ ಶಾಸನ ಅಥವಾ ತೆಕ್ಕುಕೋಟೆ ಶಾಸನ? ಕನ್ನಡದ ಮೊದಲ ತ್ರಿಪದಿ ಪದ್ಯವನ್ನು ಒಳಗೊಂಡಿರುವಂಥ ಶಾಸನ. 7, 11, 9, 5. ಏಳನೇ ಶತಮಾನದಲ್ಲಿ ರಚನೆಯಾದಂಥ ಕೃತಿ, ಸಾರಿ, ಏಳನೇ ಶತಮಾನದಲ್ಲಿ ರಚನೆಯಾದಂಥ ಶಾಸನ. ಒಂಬತ್ತನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಕನ್ನಡದ ಶತಕ ಯಾವುದು? ಶತಕ ಅಂದರೆ 100. ಒಂದು ಕೃತಿ 100 ಪದ್ಯಗಳನ್ನು ಒಳಗೊಂಡಿರ್ತವೆ. ಅದು 100 ಕಂದ ಪದ್ಯ ಇರ್ಬೋದು, 100 ವೃತ್ತ ಇರ್ಬೋದು ಅಥವಾ ಯಾವುದೇ ಇರಲಿ. ಸೂರ್ಯ ಶತಕ, ಶತಕತ್ರಯ, ಗೋವೈದ್ಯ, ಸೋಮೇಶ್ವರ ಶತಕ. ಸೋಮೇಶ್ವರ ಶತಕ. ಹತ್ತನೇ ಪ್ರಶ್ನೆ, ಕನ್ನಡದಲ್ಲಿ ಷಟ್ಪದಿ ಜನಕ ಎಂದು ಇವನನ್ನು ಕರೆಯಲಾಗುತ್ತದೆ. ಹರಿಹರ, ರಾಘವಾಂಕ, ಚಾಮರಸ, ಸಿದ್ದರಾಮ. ರಾಘವಾಂಕ ಷಟ್ಪದಿಯ ಜನಕ. ಕ್ವಶನ್ ನಂಬರ್ 11, ಅಮೃತಮತಿಯ ಪಾತ್ರ ಯಾವ ಕವಿ ಹಾಗೂ ಕೃತಿಯಲ್ಲಿ ಕಂಡುಬರುತ್ತದೆ? ಜನ್ನನ ಕೃತಿ ಯಶೋಧರ ಚರಿತೆ, ಲಕ್ಷ್ಮೀಶನ ಕೃತಿ ಜೈಮಿನಿ ಭಾರತ, ರುದ್ರಭಟ್ಟನ ಜಗನ್ನಾಥ ವಿಜಯ, ನಯಸೇನನ ಧರ್ಮಾಮೃತ. ಯಶೋಧರ ಚರಿತೆ ಕಂದ ಪದ್ಯದಲ್ಲಿ ರಚನೆಯಾಗಿರುವಂತಹ ಕೃತಿ, ಜೈಮಿನಿ ಭಾರತ ವಾರ್ಧಕ ಷಟ್ಪದಿ, ರುದ್ರಭಟ್ಟನ ಜಗನ್ನಾಥ ವಿಜಯ ಚಂಪು ಕಾವ್ಯ, ನಯಸೇನನ ಧರ್ಮಾಮೃತ ಚಂಪು ಕಾವ್ಯ. ಅಮೃತಮತಿಯ ಪಾತ್ರ ಬರುವಂಥದ್ದು ಜನ್ನನ ಯಶೋಧರ ಚರಿತೆಯಲ್ಲಿ. ಓಕೆ, ಇಷ್ಟು ಪ್ರಶ್ನೆಗಳನ್ನ ನೋಡಿದು, ಸುಮಾರು 11 ಪ್ರಶ್ನೆಗಳು. ಈ 11 ಪ್ರಶ್ನೆಗಳಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದೆಯಾ?
ನಿಮಗೇನಾದ್ರು ಡೌಟ್ ಇದ್ದರೆ ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಇದೆ ಅಥವಾ ವಾಟ್ಸಪ್ ಚಾನಲ್ ಇದೆ, ಅಲ್ಲಿ ಹಾಕ್ಬೋದು. ಟೆಲಿಗ್ರಾಮ್ ಚಾನಲ್ನ ಪಿನ್ ಮಾಡಿದ್ದೀನಿ, ಅದ್ರ ಮೂಲಕ ನೀವು ಜಾಯ್ನ್ ಆಗಿ. ಜಾಯ್ನ್ ಆದರೆ ಅಲ್ಲಿ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ಇವತ್ತಿನ ಕ್ಲಾಸಿಗೆ ಅಥವಾ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ ಇದ್ದರೆ ಕೇಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರೂ ಶೇರ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರಿಗೂ.